ಬಾಕ್ಸ್ಗೆ ಅಂತ ಮಾಮೂಲಿಯಾಗಿ ಚಿತ್ರಾನ್ನ ಮಾಡಿರ್ತೀರಿ, ಆದರೆ ನಾನು ಇವತ್ತಿನ ದಿನ ಒಂದು ಲಂಚ್ ಬಾಕ್ಸ್ಗೆ ಸ್ಪೆಷಲ್ ರೈಸ್ ರೆಸಿಪಿನ ತೊಗೊಂಬಂದಿನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಮಸಾಲಾ ಚಿತ್ರಾನ್ನ ಒಂದು ವಿಭಿನ್ನ ರುಚಿ ಒಳಗೆ ಮಾಡೋದು ಹೇಳ್ಕೊಡ್ತೀನಿ ಬರ್ರಿ. ಮೊದಲಿಗೆ ಒಂದು ನಾಲ್ಕರಿಂದ ಐದು ಮೆಣಸು, ಒಂದು ಇಂಚಿನಷ್ಟು ಚಕ್ಕಿ, ನಾಲ್ಕು ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ ಇವಿಷ್ಟು ತೊಗೊಂಡಿನಿ. ಅವನ್ನೆಲ್ಲ ಒಂದು ಜಾರಿಗೆ ಹಾಕ್ಕೊಳ್ತೀನಿ. ಲವಂಗ ಚಕ್ಕಿ ಮೇನ್ ಇದಕ್ಕೆ ಬೇಕಾಗಿರೋದು. ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿ, ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಹಾಕ್ಕೊಳ್ರಿ, ಫ್ರೆಶ್ ಆಗಿರೋದು. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಇದನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ರಿ. ಒಂದು ಬಾಣಲಿ ಇಟ್ಟು ಎರಡು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಒಂದು ಕಾಲು ಕಪ್ನಷ್ಟು ಶೇಂಗಾ, ಒಂದು ಆರರಿಂದ ಎಂಟು ಗೋಡಂಬಿ ಹಾಕ್ಕೊಳ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅವನ್ನ ಒಗ್ಗರಣೆ ಒಳಗೆ ಬಾಡಿಸ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ರಿ. ಗೋಡಂಬಿದು ಆಪ್ಷನಲ್ಲು ಹಾಕಲೇಬೇಕಂತ ಏನಿಲ್ಲ. ಆಮೇಲೆ ಈ ರುಬ್ಬಿ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ರಿ. ಜಾಸ್ತಿ ನೀರು ಹಾಕ್ಕೊಂಡು ರುಬ್ಕೋಬೇಡ್ರಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿರೋದನ್ನು ಈ ಒಗ್ಗರಣೆ ಒಳಗೆ ಹಾಕ್ರಿ. ಇದಕ್ಕೊಂದು ಸ್ವಲ್ಪ ಹಿಂಗೆ ಹಾಕೋಬೇಕಾಗ್ತೈತಿ. ನಾನು ಹಾಕಿಲ್ಲ, ಮನೆಯೊಳಗೆ ಹಿಂಗೆ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ ನಾನು. ನೀವು ಹಾಕ್ಕೊಳ್ರಿ, ರುಚಿ ಕೊಡ್ತೈತಿ. ಚಿಟ್ಕಿಯಷ್ಟು ಅರಿಶಿನ ಹಾಕ್ಕೊಂಡೀನಿ. ಅನ್ನ ಮಾಡುವಾಗ ಉಪ್ಪು ಹಾಕಿರ್ತೀನಿ ನೋಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಇಷ್ಟಾದಮೇಲೆ ಒಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಕಡಿಮೆ ಆಗೋವರೆಗೂ ಒಂಚೂರು ಒಗ್ಗರಣೆ ಒಳಗೆ ಬಾಡಿಸ್ಕೊಂಡ್ಮೇಲೆ ಉದುರು ಉದುರಾಗಿ ಅನ್ನ ಮಾಡಿಟ್ಕೊಂಡಿರಬೇಕು, ಅದನ್ನು ಹಾಕಿ ಕಲಸ್ರಿ. ಅಷ್ಟ ನೋಡ್ರಿ, ಭಾಳ ಸಿಂಪಲ್ ಆಗೈತಿ ಮತ್ತು ಟೇಸ್ಟ್ ಮಾತ್ರ ಡಿಫ್ರೆಂಟ್ ಆಗೈತಿ, ಮಸ್ತ್ ರುಚಿ ಅನ್ನಿಸ್ತೈತಿ. ಮಾಮೂಲಿಯಾಗಿ ಚಿತ್ರಾನ್ನ ಮಾಡೋದಕ್ಕಿಂತ ಈ ರೀತಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನಿರಿ, ಭಾಳ ಟೇಸ್ಟ್ ಅನಿಸ್ತೈತಿ. ಲಂಚ್ ಬಾಕ್ಸ್ಗೂ ಈಸಿಯಾಗಿ ಮಾಡ್ಕೋಬೋದು. ಈ ಸ್ಪೆಷಲ್ ಆದಂತಹ ಮಸಾಲ ಚಿತ್ರಾನ್ನ ರೆಸಿಪಿ ನಿಮಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ಕೊಳ್ತೀನಿ. ಪುದೀನ ಐತಲ್ಲ, ಇದ್ರೊಳಗೆ ಒಂದು ಸ್ವಲ್ಪ ಸ್ಪೆಷಲ್ ಆದಂತಹ ಒಂದು ವಿಶೇಷ ರುಚಿ ಕೊಡ್ತೈತಿ. ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಇಲ್ಲ. ಹಂಗೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣನ್ನು ಕೂಡ ಸೇರಿಸ್ಕೊಳ್ತೀನಿ. ಚಿತ್ರಾನ್ನ ಅಂದಮೇಲೆ ಲಿಂಬೆಹಣ್ಣು ಬೇಕಾ ಬೇಕಲ್ಲ ನೋಡಿರಿ, ಹಾಗಾಗಿ ಸ್ವಲ್ಪ ಲಿಂಬೆಹಣ್ಣು ಕೊತ್ತಂಬರಿ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಪುದೀನ ಒಂಚೂರು ಹಾಕ್ಕೊಂಡೀನಿ, ಒಂಚೂರು ರುಚಿ ಜಾಸ್ತಿ ಕೊಡ್ತೈತಿ. ಇನ್ನೊಂದು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ರಿ.
ಆಮೇಲೆ ಲಂಚ್ ಬಾಕ್ಸ್ಗೂ ಮಾಡ್ಕೊಳ್ರಿ, ಬಹಳ ರುಚಿ ಅನ್ನಿಸ್ತತಿ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳಂತೀನಿ. ನೋಡಿದ್ರಲ್ಲ ಮಸಾಲಾ ಚಿತ್ರಾನ್ನ ಮಾಡೋದು ಹೆಂಗಂತ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ನಾನು ಹಾಕುವಂಥ ಪ್ರತಿ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತೈತಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.